ನಮಸ್ತೆ. ಶ್ರೀ ಪರಂಜ್ಯೋತಿಯ ಪವಾಡ. ನಾನು ಪ್ರಸ್ತುತ ಫಿಲಿಪೈನ್ಸ್ನಲ್ಲಿ ವಾಸಿಸುತ್ತಾ ನನ್ನ ವೈದ್ಯಕೀಯ ಶಿಕ್ಷಣವನ್ನು ಮಾಡುತ್ತಿರುವ ಮೈತ್ರಿ ಚಾವ್ಡಾ. ಕೆಲವು ವಾರಗಳ ಹಿಂದೆ ನನ್ನ ರೂಂಮೇಟ್ ತುಂಬ ತೀವ್ರವಾದ ಎಪಿಗ್ಯಾಸ್ಟ್ರಿಕ್ ನೋವನ್ನು ಹೊಂದಿದ್ದಳು. ವಿದೇಶದಲ್ಲಿ ವಾಸಿಸುವಾಗ ಕೆಲವು ಬಾರಿ ನಾವು ಅಸಹಾಯಕತೆಯನ್ನು ಅನುಭವಿಸುತ್ತೇವೆ. ವಾರದ ಕೊನೆಯಲ್ಲಿ ವೈದ್ಯರ ಸಮಾಲೋಚನೆಯು ತುಂಬ ದುಬಾರಿಯಾಗುತ್ತದೆ. ಆದುದರಿಂದ ನನ್ನ ಜೊತೆಗಾತಿ ರೂಮ್ನಲ್ಲಿಯೇ ಉಳಿದುಕೊಂಡು ಸ್ವಯಂ ವೈದ್ಯವನ್ನು ಮಾಡಿಕೊಳ್ಳಲು ನಿರ್ಧರಿಸಿದಳು. ಕೆಲ ಸಮಯದ ನಂತರ ನೋವು ಇನ್ನೂ ಹೆಚ್ಚಾಯಿತು. ನಾನು ಪರಂಜ್ಯೋತಿಗೆ ಪ್ರಾರ್ಥಿಸಿ ಬರುವಾಗ ನನ್ನ ತಾಯಿಯವರು ನನಗೆ ಕೊಟ್ಟಿದ್ದ ಸೋಮ ಮತ್ತು ಅರಿಶಿಣದ ಪ್ಯಾಕೆಟನ್ನು ತೆರೆದೆ. ನಾನು ಅರಿಶಿನ ಮತ್ತು ಸೋಮವನ್ನು ಆಕೆಯ ಹಣೆಯ ಮೇಲೆ ಹಾಕಿದೆ. ಕೆಲ ಸಮಯದ ನಂತರ ಅವಳ ನೋವು ಗಮನಾರ್ಹವಾಗಿ ಕಡಿಮೆಯಾಯಿತು. ಅವಳು ಬಹಳಷ್ಟು ಸುಧಾರಿಸಿಕೊಂಡಳು. ಕೆಲವು ದಿನಗಳ ನಂತರ ಅವಳು ಫ್ಲೂಗೆ ಒಳಗಾದಳು ಮತ್ತು ಅವಳು ಅದೇ ಸೋಮ ಮತ್ತು ಅರಿಶಿನವನ್ನು ಅವಳ ಹಣೆಯ ಮೇಲೆ ಹಾಕಲು ಹೇಳಿದಳು ಹಾಗೂ ಮತ್ತೆ ಆಶ್ಚರ್ಯಕರವಾಗಿ ಅವಳ ಸ್ಥಿತಿಯು ಸುಧಾರಿಸಿತು. ನಾವು ಶ್ರೀ ಪರಂಜ್ಯೋತಿ ಹಾಗೂ ಕೃಷ್ಣ ಭಗವಾನರಿಗೆ ಅವರ ಆಶೀರ್ವಾದಕ್ಕಾಗಿ ತುಂಬ ಧನ್ಯರಾಗಿದ್ದೇವೆ.